ಒಬ್ಬ ಶಾಸಕನಾಗಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಬಹಿರಂಗವಾಗಿ ಎಲ್ಲರ ಮುಂದೆ ಸಾಬ್ರಿಗೆ ಏನಾದ್ರೂ ಜಮೀನ್ ನೀನ್ ಮಾಡ್ಕೊಟ್ರೆ ಬಗರ್ ಹುಕುಂತು ನಿನ್ಗೆ ನೇಣಾಕ್ತೀನಿ ಅಂತ ಹೇಳ್ತಾರಲ್ಲ, ಎಂತ ಧೈರ್ಯ ಇವರಿಗೆ. ಈ ರಮೇಶ್ ಬಂಡಿಸಿದ್ದೇಗೌಡ ವಿಧಾನಸೌಧದಲ್ಲಿ ನಿಂತ್ಕೊಂಡು ಏನಪ್ಪ ಪ್ರಮಾಣ ವಚನ ಸ್ವೀಕರಿಸಿದೆ ನೀನು? ಏನ್ ಪ್ರಮಾಣ ವಚನ ಸ್ವೀಕರಿಸಿದ್ದು? ಜಾತಿ ಮತ ಭೇದವಿಲ್ಲದೆ, ರಾಗ ದ್ವೇಷವಿಲ್ಲದೆ, ಜನಾಂಗದ ದ್ವೇಷವಿಲ್ಲದೆ ಸಂವಿಧಾನದ ಅಡಿಯಲ್ಲಿ ನಾನು ಕೆಲಸ ಮಾಡ್ತೀನಿ, ಯಾರೊಂದಿಗೂ ನಾನು ಭಿನ್ನಮತ ತೋರೋದಿಲ್ಲ ಅಂತ ಹೇಳಿ ವಿಧಾನಸೌಧದ ಮುಂದೆ ನಿಂತ್ಕೊಂಡು 7 ಕೋಟಿ ಜನರ ಮುಂದೆ ಪ್ರಮಾಣ ವಚನ ಮಾಡಿ ಇವತ್ತು ಸಾಬ್ರಿಗೆ ಭೂಮಿ ಕೊಡಬೇಡಿ, ಸಾಬ್ರಿಗೆ ಭೂಮಿ ಕೊಟ್ರೆ ನೇಣಾಕ್ತೀನಿ ಅಂತ ಹೇಳಿ ಅಧಿಕಾರಿಗೆ ಕೊಲೆ ಬೆದರಿಕೆ ಹಾಕ್ತಿಯಲ್ಲ, ಏನ್ ಹೇಳ್ಬೇಕು ನಿಮ್ಮಂತವ್ರಿಗೆ? ಏನ್ ಸಂದೇಶ ಕೊಡ್ತೀನಿ ನಮ್ಮ ಯುವ ಜನತೆಗೆ? ಒಬ್ಬ ಶಾಸಕ ಸ್ಥಾನ ಅಂತಂದ್ರೆ ಶಾಸನವನ್ನ ರೂಪಿಸುವಂತಹ ಆ ಪ್ರದೇಶದಲ್ಲಿ ಹೋದವರು ಅಂತ ಗೌರವ ನಿಮಗೆ, ಅಂತಹ ಗೌರವವನ್ನ ಮಣ್ಪಾಲ್ ಮಾಡ್ತೀರಿ. ಏನ್ ಸಂದೇಶ ಕೊಡ್ತೀರಿ ಈ ದೇಶದ, ಈ ನಾಡಿನ ಯುವ ಜನತೆಗೆ ನೀವು? ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಗೌರವ ಅನ್ನೋದಿಲ್ವಾ ನಿಮಗೆ? ನಿಮಗೆ ಕಾನೂನುಬದ್ಧವಾಗಿ ಭೂಮಿ ಕೊಡ್ಲಿಕ್ಕೆ ಅಡೆತಡೆಗಳಿದ್ರೆ ಅದನ್ನು ಹೇಳಿ. ಬಗರ್ ಹುಕುಂ ಇದು ಎಲ್ರಿಗೂ ಸೇರಿದೆ, ಸರ್ಕಾರದ ನಿಯಮಾವಳಿ ಅದು. ಸರ್ಕಾರನೇ ಅರ್ಜಿ ಕರೆದಿರೋದು ಫಾರಂ ನಂಬರ್ 50, ಫಾರಂ ನಂಬರ್ 53, ಫಾರಂ number 57ರಲ್ಲಿ ಯಾರು ತಲತಲಾಂತರದಿಂದ ಭೂಮಿ ಇಲ್ಲದೆ ಉಳುಮೆ ಮಾಡ್ತಾ ಇದ್ರಿ, ಆ ಭೂಮಿಗೆ ನಾವು ಸರ್ಕಾರ ನಾವು ಸಕ್ರಮ ಮಾಡ್ಕೊಡ್ತೀವಿ ಅಂತ ಅರ್ಜಿ ಕರೆದಿದ್ದಾರೆ. ಆ ಅರ್ಜಿಗೆ ಎಲ್ಲರೂ ಹಾಕ್ತಾರೆ, ಅದಕ್ಕೆ ಜಾತಿ ಮತ ಭೇದ ಇಲ್ಲ. ಕಾನೂನುಬದ್ಧವಾಗಿದ್ರೆ ಅದನ್ನ ಕೊಡ್ಬೇಕು. ಇಂತಹ ಶಾಸಕನಿದ್ರೆ ಇಲ್ಲಿ ಮುಸಲ್ಮಾನರಿಗೆ, ದಲಿತರಿಗೆ ಏನಾದ್ರೂ ನ್ಯಾಯ ಸಿಗ್ಬೋದಾ? ಖಂಡಿತ ನ್ಯಾಯ ಸಿಗಕ್ ಸಾಧ್ಯ ಇಲ್ಲ. ಇದು ಮನಸ್ಥಿತಿ. ಇದು Congress ನ ಪರಮೋಚ್ಚ ನಾಯಕರಾದ Rahul Gandhi ಅವರು Congress ನ ಒಂದು ಸಭೆಯಲ್ಲಿ ಮಾತನಾಡ್ತಾ, Congress ಗೆ ತೊಂದರೆ ಆಗ್ತಾ ಇರುವಂತದ್ದು Congress ನಲ್ಲಿರುವಂತಹ RSS ಮತ್ತು BJP ಯ ಮೆಂಟಾಲಿಟಿ ಇರುವಂತಹ ಜನರು, ಅವರಿಂದ ಆಗಿರ್ತದೆ ಈ ತೊಂದರೆ ಆಗ್ತಾ ಇರುವಂತದ್ದು. ಹಾಗಾಗಿ Congress ನಲ್ಲಿ ಸೇರ್ಕೊಂಡಿರುವಂತಹ ಅಥವಾ Congress ನಲ್ಲಿ ಇದ್ದು BJP ಯ ಮತ್ತು RSS ನ ಮನಸ್ಥಿತಿ ಇರುವಂತವ್ರನ್ನ ಅವ್ರನ್ನ ಹೊರ ಹಾಕ್ದೆ ಈ Congress ಗೆ ಉಳಿಗಾಲ ಇಲ್ಲ ಅಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿ Rahul Gandhi ಅವರು ಬಹಿರಂಗವಾಗಿ ಹೇಳಿದ್ದಾರೆ. ಅಂದ್ರೆ Rahul Gandhi ಬಗ್ಗೆ ಬಹಿರಂಗವಾಗಿ ಒಪ್ಕೊಂಡಿದ್ದಾರೆ, Congress ನ ಒಳಗೆ RSS ಗಳು ಮತ್ತು BJP ಅವರು ಇದ್ದಾರೆ. ಅದೇ ಮನಸ್ಥಿತಿಯ ಒಬ್ಬ ವ್ಯಕ್ತಿ ಆಗಿರ್ತದೆ ರಮೇಶ್ ಬಂಡಿಸಿದ್ದೇಗೌಡ. ಮೊನ್ನೆ 21ನೇ ತಾರೀಕಿಗೆ ಅದು ಬಾಯಿಗೆ ಬಂದಿದ್ದು, ಅವರ ಹೃದಯದಲ್ಲಿ ಯಾವತ್ತೂ ಇರ್ತದೆ ಅದು. ಅದು ಫ್ಯೂಡಲ್ ಮನಸ್ಥಿತಿ ಅಂತ ಹೇಳ್ತಾರೆ, ಜಾತಿವಾದಿ ಮನಸ್ಥಿತಿ, ಫ್ಯೂಡಲ್ ಮನಸ್ಥಿತಿ, ಮನುವಾದಿ ಮನಸ್ಥಿತಿ ಅಂತ ಹೇಳಿ ಅದು ಬಾಯಲ್ಲಿ ಬಂದ್ಬಿಡ್ತು ಮೊನ್ನೆ. ಸಿದ್ದರಾಮಯ್ಯನವರಿಗೆ ನಿಮಗೆ ಜನಪರ ಕಾಳಜಿ ಅಂತ ಇದ್ರೆ, ನೀವು ನಿಜವಾಗ್ಲೂ ಒಬ್ಬ ಪ್ರಜಾಪ್ರಭುತ್ವವಾದಿ ಆಗಿದ್ರೆ, ಒಬ್ಬ ಸಮಾಜವಾದಿ ಆಗಿದ್ರೆ, ಇಂಥ ಗೂಂಡಾ ಶಾಸಕನನ್ನ, ಇಂಥ ಸಂವಿಧಾನ ವಿರೋಧಿ ಶಾಸಕನನ್ನ ತಕ್ಷಣ ಪಕ್ಷದಿಂದ ಹೊರಹಾಕಿ ಅವರ ಸದಸ್ಯತ್ವವನ್ನು ರದ್ದು ಮಾಡಬೇಕು.